Muslim ಮಹಿಳೆಯರ ಬಗ್ಗೆ ವಿವಾದಾತ್ಮಕ ಹೇಳಿಕೆ ಕೊಟ್ಟಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಂಗಳೂರಲ್ಲಿ kalladka prabhakar ಭಟ್ ವಿರುದ್ಧವಾಗಿ ಪ್ರತಿಭಟನೆ ನಡೆದಿದೆ. ತೊಕ್ಕೊಟ್ಟಿಯಲ್ಲಿ dyfi ಸಂಘಟನೆ ಕಡೆಯಿಂದ ಪ್ರತಿಭಟನೆ ನಡೆದಿದೆ. ಪ್ರತಿಭಟನಾಕಾರರ ವಿರುದ್ಧವಾಗಿ ಉಳ್ಳಾಲ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪ್ರತಿಭಟನೆ ನಡೆಸಿದ ಹದಿನೇಳು ಮಂದಿ ವಿರುದ್ಧವಾಗಿ ಸುಮೋಟೋ ಕೇಸನ್ನು ದಾಖಲು ಮಾಡಿಕೊಳ್ಳಲಾಗಿದೆ. ಪ್ರಕರಣ ದಾಖಲು ಮಾಡಿದ್ದನ್ನು ಖಂಡಿಸಿ ಡಿವೈಎಫ್ಐನಿಂದ ಪೊಲೀಸ್ ಠಾಣೆ ಚಲೋ ಹೋರಾಟ ನಡೀತಾ ಇದೆ. ಸರ್ಕಾರ ಮತ್ತು ಪೊಲೀಸರು ದ್ವಿಮುಖ ನೀತಿ ಅನುಸರಿಸ್ತಾ ಇದ್ದಾರೆ ಅಂತ ಆರೋಪ ಮಾಡಲಾಗಿದೆ. ಇಲ್ಲಿ ಉಳ್ಳಾಲ ಶಾಸಕ ಯು ಟಿ ಖಾದರ್ ಈ ಬಗ್ಗೆ ಉತ್ತರ ಕೊಡಬೇಕು ಅಂತ ಒತ್ತಾಯ ಮಾಡಿದ್ದಾರೆ.
ದಾಖಲು ಮಾಡಿದ ಸುಳ್ಳು ದೂರನ್ನು ದಾಖಲು ಮಾಡಿದ ಉಳ್ಳಾಲದ ಪೊಲೀಸ್ನವರೇ, ಉಳ್ಳಾಲದ ಪೊಲೀಸ್ನವರೇ, ಆರ್ ಎಸ್ ಎಸ್ ಚಡ್ಡಿ ಹಾಕಿಕೊಂಡ ಬಜರಂಗ ದಳದ.
ಟ್ವಿಟರ್ಸ್ ಕೊಡಕ್ಕೆ ಇದೀಗ ಆದಿತ್ಯ ಇದ್ದಾರೆ. ಆದಿತ್ಯ, ಎಲ್ಲಿಗೆ ಬಂತಿದ್ದು kalladka prabhakar ಭಟ್ ವಿರುದ್ಧದ ಹೇಳಿಕೆ, ಹೋರಾಟ, ಪ್ರತಿಭಟನೆ, ಕೇಸು ಏನಾಯ್ತಿದು ಅಂತ?
ರಮಾಕಾಂತ್, ನಿಜವಾಗ್ಲೂ kalladka prabhakar ಭಟ್ ರವರ ವಿರುದ್ಧ ಒಂದು ಯಾವಾಗ ಇಂಥ ಒಂದು ಎಫ್ I R ದಾಖಲಾಗುತ್ತೋ ಮಂಡ್ಯದಲ್ಲಿ, ಅದಾದ ಬಳಿಕ ಅವರ ಬಂಧನ ಆಗ್ಬೇಕು ಅಂತ ಅನೇಕ ಜನರು ಒಂದು ಆಗ್ರಹವನ್ನ ಮಾಡ್ತಾ ಇದ್ರು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಮಂಗಳೂರು ಭಾಗದಲ್ಲೂ ಕೂಡ ಅನೇಕ ರೀತಿಯ ಪ್ರತಿಭಟನೆಗಳು ನಡೆದಿತ್ತು. ಆ ಜಿಲ್ಲೆಯಲ್ಲೂ ಕೂಡ ವಿವಿಧ ಸಂಘಟನೆಗಳು ಇದರ ವಿರುದ್ಧ ಒಂದು ಆಕ್ರೋಶವನ್ನ ಹೊರ ಹಾಕಿದ್ದು, ಬಂಧನಕ್ಕೋಸ್ಕರ ಆಗ್ರಹಿಸಿದ್ದು. ಇದೇ ರೀತಿಯ ಒಂದು ಸಭೆಗಳು ತೊಕ್ಕೊಟ್ಟುವಿನಲ್ಲಿ ನಡೆಯುವಂತ ಸಂದರ್ಭ, ತೊಕ್ಕೊಟ್ಟು ಅನ್ನುವಂಥದ್ದು ಉಳ್ಳಾಲ ವಿಧಾನಸಭಾ ಕ್ಷೇತ್ರ, ಸ್ಪೀಕರ್ ಯು ಟಿ ಖಾದರ್ ಅವರು ಪ್ರತಿನಿಧಿಸುವಂತ ಉಳ್ಳಾಲ ವಿಧಾನಸಭಾ ಕ್ಷೇತ್ರದ ತೊಕ್ಕೊಟ್ಟಿನಲ್ಲಿ ಸಭೆ ನಡೆದಂತ ಸಂದರ್ಭ, ಆ ಪ್ರತಿಭಟನೆ ಮಾಡಿದಂತ dyfi ಸಂಘಟನೆಯ ಹದಿನೇಳು ಕಾರ್ಯಕರ್ತರ ವಿರುದ್ಧ ಒಂದು ಎಫ್ಐಆರ್ ಅನ್ನ ಪೊಲೀಸರು ದಾಖಲು ಮಾಡ್ತಾರೆ. ಇದರ ವಿರುದ್ಧ ಒಂದು ಆಕ್ರೋಶ ವ್ಯಕ್ತವಾಗಿದೆ. ಯಾಕಂದ್ರೆ kalladka prabhakar ಭಟ್ ವಿರುದ್ಧ ಎಫ್ಐಆರ್ ದಾಖಲಾದ್ರೂ ಕೂಡ ಅವರನ್ನ ಬಂಧಿಸಿಲ್ಲ, ಆದ್ರೆ ನಮ್ಮ ವಿರುದ್ಧ ಎಫ್ಐಆರ್ ಅನ್ನ ಹಾಕಿದ್ದಾರೆ ಅನ್ನುವಂತ ರೀತಿಯ ಒಂದು ಆಕ್ರೋಶಗಳು ವ್ಯಕ್ತವಾಗಿ ಇವತ್ತು ಉಳ್ಳಾಲ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕೋದಕ್ಕೆ dyfi ಕಾರ್ಯಕರ್ತರು ಯತ್ನ ಪಟ್ಟಿದ್ದಾರೆ. ಇವತ್ತು ಬೃಹತ್ ಪ್ರತಿಭಟನಾ ಜಾಥಾ ಮೂಲಕ ಉಳ್ಳಾಲ ನಗರ ಪ್ರದೇಶದಲ್ಲಿ ಒಂದು ಜಾಥಾ ಸಾಗಿ ಬಂದು ಉಳ್ಳಾಲ ಪೊಲೀಸ್ ಠಾಣೆಯ ಮುಂಭಾಗದಲ್ಲಿ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕುವ ಸಂದರ್ಭದಲ್ಲಿ ಪೊಲೀಸರು ತಡೆದಿರುವಂತಹ ಒಂದು ಘಟನೆ ಕೂಡ ವ್ಯಕ್ತವಾಗಿದೆ. ಈ ಸಂದರ್ಭದಲ್ಲಿ ಮಂಗಳೂರು ಕಮಿಷನರ್ ವಿರುದ್ಧ ಒಂದು ಪ್ರತಿಭಟನಾಕಾರರು ವ್ಯಾಪಕವಾದ ಒಂದು ಆಕ್ರೋಶವನ್ನು ಹೊರ ಹಾಕಿದ್ದಾರೆ.
Okay,
ಒಬ್ಬೊಬ್ಬರಿಗೆ ಒಂದೊಂದು ನ್ಯಾಯ ಯಾಕೆ, kalladka prabhakar ಭಟ್ ರವರನ್ನ ಬಂಧಿಸುವಂತ ವಿಚಾರದಲ್ಲಿ ಯಾಕೆ ಈ ಹುಮ್ಮಸ್ಸು, ಈ ಉತ್ಸಾಹವನ್ನ ತೋರಿಲ್ಲ ಅನ್ನುವ ರೀತಿಯ ಒಂದಿಷ್ಟು ಆಕ್ರೋಶಗಳು ಇವತ್ತು ವ್ಯಕ್ತವಾಗಿರುವಂತದ್ದು. ಇದರೊಂದಿಗೆ kalladka prabhakar ಭಟ್ ವಿರುದ್ಧ ಸರಿಯಾದ ಕ್ರಮ ಜರುಗಿಸಬೇಕು ಅನ್ನುವಂಥ ಒಂದು ಆಗ್ರಹ ಕೂಡ ಇಲ್ಲಿ ಕೇಳಿ ಬಂದಿದೆ ರಮಾಕಾಂತ್.
thank you Aditya.